ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ತೋರರ್ನಹಳ್ಳಿ ಗ್ರಾಮದಲ್ಲಿ ಶ್ರೀ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮವನ್ನು ಅದ್ದೂರಿ ಮತ್ತು ಸಡಗರ ಸಂಭ್ರಮದಿಂದ ಏರ್ಪಡಿಸಲಾಗಿತ್ತು. ಮಾಲೂರು ಶಾಸಕ ಕೆವೈ ನಂಜೇಗೌಡರವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಶಾಸಕರನ್ನು ಅದ್ದೂರಿಯಾಗಿ ಸ್ವೀಕರಿಸಿದ ಗ್ರಾಮದ ಅಭಿಮಾನಿಗಳು ಪಟಾಕಿ ಸಿಡಿಸಿ ಶಾಸಕರ ಪರವಾಗಿ ಘೋಷಣೆಗಳನ್ನು ಕೂಗಿದರು. Kittandur Venkatram, Punch TV news, Kolar.
ಗ್ರಾಮದ ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ನಮ್ಮ ಯುವಕ ಮಿತ್ರರು ಎಲ್ಲರೂ ಸೇರಿ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡ್ತಾರೋದು ನೋಡಿದ್ರೆ ಭಾರಿ ಸಂತೋಷ ಆಗ್ತದೆ. ವಾಲ್ಮೀಕಿ ಮಹರ್ಷಿ ಯಾವುದೇ ಜಾತಿ ಜನಾಂಗಕ್ಕೆ ರಿಸರ್ವ್ ಅಲ್ಲ ಅವರು. ಈ ಪ್ರಪಂಚದಲ್ಲಿ ರಾಮಾಯಣ ಅಂತ ಏನಿದೆ ನಮ್ಮ ದೇಶ ಅಲ್ಲ, ಹೊರಡಲ್ಲಿ ಇವತ್ತು ವಿದೇಶದಲ್ಲಿ ಸಹಿತ ರಾಮಾಯಣ ಇದ್ರೆ ಅದು ವಾಲ್ಮೀಕಿ ಮಹರ್ಷಿ ಕೊಟ್ಟಂತ ಒಂದು ಕೊಡುಗೆ ಅದು. ಅಂತ ಮಹನೀಯರ ಒಂದು ಜಯಂತಿಯನ್ನ ಆಚರಣೆ ಮಾಡ್ತಾ ಇರೋದು. ಮೊನ್ನೆ ಮಾಲೂರಲ್ಲೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ವಿ. ಇವತ್ತು ತೊರನಹಳ್ಳಿಯಲ್ಲೂ ಕೂಡ ಈ ಜಯಂತಿ ಕಾರ್ಯಕ್ರಮ ಆಚರಣೆ ಮಾಡ್ತಾ ಇದೀವಿ. ಬೆಳಿಗ್ಗೆ ಮಾಸ್ತಿನಲ್ಲಿ ಒಂದು ವಾಲ್ಮೀಕಿ ಮಹರ್ಷಿಯ ಒಂದು ಸಮುದಾಯ ಭವನ ಕೂಡ ಉದ್ಘಾಟನೆ ಮಾಡ್ಕೊಂಡ್ಬಂದೆ ನಾನು. ಎಲ್ಲ ಮುಖಂಡರುಗಳು, ಎಲ್ಲ ಯುವಕರು ಸಹಕಾರವನ್ನು ತಗೊಂಡು ಮಾಸ್ತಿನಲ್ಲಿ ಒಂದು ವಾಲ್ಮೀಕಿ ಮಹರ್ಷಿಯ ಸಮುದಾಯ ಭವನ ಇವತ್ತು ಉದ್ಘಾಟನೆ ಕೂಡ ಮಾಡಿದ್ದು. ಅದೇ ರೀತಿ ಪ್ರತಿಯೊಂದು ಊರಲ್ಲಿ ಕೂಡ, ಪ್ರತಿಯೊಂದು ಮನೆಯಲ್ಲೂ ಕೂಡ ವಾಲ್ಮೀಕಿ ಮಹರ್ಷಿಯ ಒಂದು ಫೋಟೋ ದೇವರ ಸ್ಥಾನದಲ್ಲಿ ಇಟ್ಟು ನಾವು ಪೂಜೆ ಮಾಡುತ್ತಾ ಮಹನೀಯರವರೆಲ್ಲ ನಾವೆಲ್ಲರೂ ಕೂಡ ಆ ಮಹನೀಯರು ನಮ್ಮ ಮುಂದೆ ಇಲ್ಲದೇ ಇದ್ರೂ ಕೂಡ ನಾವು ಆ ಜಯಂತಿಗಳ ಆಚರಣೆ ಮಾಡೋ ಜೊತೆಗೆ ಆ ಸಿದ್ಧಾಂತವನ್ನು, ಇದನ್ನು ನಾವು ಉಳಿಸ್ಕೊಂಡು ಹೋಗುವಂಥ ಜವಾಬ್ದಾರಿ ನಮ್ದೆಲ್ಲರದಿದೆ. ಇವತ್ತು ವಿಶೇಷವಾಗಿ ನಮ್ಮ ತೋರರ್ನಹಳ್ಳಿ ಗ್ರಾಮದಲ್ಲಿ ಮಹರ್ಷಿ ವಾಲ್ಮೀಕಿ ಜಯಂತಿಯ ಒಂದು ಕಾರ್ಯಕ್ರಮ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನೋಡ್ತಾ ಇದ್ರೆ ಮಾಲೂರ್ಗಿಂತಲೂ ಚೆನ್ನಾಗಿ ಮಾಡ್ತಾ ಇದ್ರಿ ಈ ಹಳ್ಳಿಯಲ್ಲಿ, ಖುಷಿ ಆಗ್ತದೆ. ಮಾಲೂರ್ಗಿಂತಲೂ ಚೆನ್ನಾಗಿ.
ಇವತ್ತಿಲ್ಲಿ ತೊನ್ನಳ್ಳಿಯಲ್ಲಿ ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡ್ತಾರೆ ನೋಡಿ, ಖುಷಿ ಆಗ್ತದೆ. ನಿಮ್ಗೆಲ್ಲರಿಗೂ ಕೂಡ ನಾನು ಧನ್ಯವಾದ ಕೂಡ ಹೇಳ್ತಾ ಇದ್ದೀನಿ. ಇವತ್ತು ನನ್ನ ಮಾಲೂರು ತಾಲೂಕಿನ ಜನತೆಗೆ ನಿಮ್ಮ ಆಶೀರ್ವಾದದಲ್ಲಿ ನನ್ನ ರಾಜಕೀಯ ಬೆಳೆಸಿದಂಥ ಜನತೆಗೆ ದೀಪಾವಳಿಯ ಹಬ್ಬದ ಶುಭಾಶಯಗಳು ಕೂಡ ತಿಳಿಸ್ತಾ ಇದ್ದೀನಿ. ಇವತ್ತು ನಮ್ಮೆಲ್ಲರ ಜೀವನದಲ್ಲಿ ಈ ದೀಪಾವಳಿ ಒಂದು ಒಳ್ಳೆ ಬೆಳಕನ್ನು ಕೊಟ್ಟು ಆ ಭಗವಂತ ಎಲ್ಲರೂ ಕೂಡ ಆಶೀರ್ವಾದ ಮಾಡಲಿ ಅಂತೇಳಿ ನಾನು ಹಾರೈಸ್ತಾ ಇದ್ದೀನಿ. ನಮಸ್ಕಾರ.
ಒಳ್ಳೆ ಉತ್ತೇಜನ ಕೊಟ್ಟು ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಹಾಗೂ 12 ಪಲ್ಲಕ್ಕಿಗಳು ಆಗ್ತಾ ಇದೆ. ಊಟದ ವ್ಯವಸ್ಥೆ ಮಾಡಿದ್ರು ಹಿರಿಯರೆಲ್ಲ ಸೇರಿ. ಹಾಗೂ ಈ ಕಾರ್ಯಕ್ರಮ ಚೆನ್ನಾಗಿ ನಡೀತಾ ಇದೆ. ಹಾಗೂ ಕೇರ್ಪುರ ಆಂಜನಪ್ಪನವರು, ಕೇರ್ಪುರದ ಆಂಜನಪ್ಪನವರು ಕಾಂಗ್ರೆಸ್ ಮುಖಂಡರು, ಅವರು ಇದಕ್ಕೆ ಸಹಾಯ ಮಾಡಿದ್ದಾರೆ. ಹಾಗೆ ನಮ್ಮ ತಾಲೂಕಿನ ಈ ಮುನಿಯಪ್ಪನವರು, ತೊರ್ನಹಳ್ಳಿ ಗ್ರಾಮದ ಮುನಿಯಪ್ಪನವರಾಗಲಿ ಮುನಿಯಪ್ಪ ಇದ್ದಾರೆ. ಅದಕ್ಕೆ ಎಲ್ಲರ ಪರವಾಗಿ ನಾನು ಈ ವಾಲ್ಮೀಕಿ ಮಹರ್ಷಿ ಜಯಂತಿಯನ್ನು ಬಹಳ ಚೆನ್ನಾಗಿ ನಡೆಸಿಕೊಟ್ಟಿದ್ದಕ್ಕೆ ನಾನು ಎಲ್ರಿಗೂ ವಂದಿಸುತ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.